ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನಿಲ್ಲಿ ಕಾಲು ಕೆ ಜಿ ಮಲ್ಲೆ ಹೂನ ತೊಗೊಂಡಿದ್ದೀನಿ. ತೊಗೊಂಡಾಗ ಎಲ್ಲ ತೊಗೋಬೇಕಾದ್ರೆ ಎಲ್ಲರಿಗೂ ಒಂದು ಖುಷಿ ಖುಷಿಯಿಂದ ತೊಗೊತೀವಿ. ಬಟ್ ಕಟ್ತಾ ಕಟ್ತಾ ಏನಾಗ್ಬಿಡುತ್ತೆ ಅಂದರೆ ಸಖತ್ತು ಬೇಜಾರೇ ಆಗಿಬಿಡುತ್ತೆ. ಯಾಕಂದರೆ ಇದು ಬೇಗ ಸಾಗಲ್ಲ ಮತ್ತು ತುಂಬ ಟೈಮ್ ಹಿಡಿಯುತ್ತೆ ಇದನ್ನು ಕಟ್ಟಿ ಮುಗಿಸೋಕೆ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಮಧ್ಯದಲ್ಲಿ ಅಂದರೆ ಎರಡೆರಡು ಮೂರು ಮೂರನ್ನ ಸೇರಿಸ್ಕೊಂಡು ಬೇಗ ಖಾಲಿ ಆದರೆ ಸಾಕಪ್ಪ ಅನ್ನೋ ಇಂಟೆನ್ಷನಲ್ಲಿ ಕಟ್ತೀವಿ. ಇಲ್ಲಾಂದರೆ ದಿಂಡಾಗಿ ಕಾಣಲಿ ಅನ್ನೋ ಕಾರಣಕ್ಕೆ ನಾವು ಈ ರೀತಿ ಮಾಡಿಬಿಡ್ತೀವಿ, ಎರಡೆರಡು ಮೂರು ಮೂರನ್ನ ಸೇರಿಸಿ ಕಟ್ಬಿಡ್ತೀವಿ. ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಈ ಥರ ಒಂದೊಂದೇ ಹೂನ ಇಟ್ಕೊಂಡು ನಾವು ಕಟ್ಕೊಂಡು ಹೋದ್ರೂ ಸಹ ತುಂಬ ಚೆನ್ನಾಗಿಯೇ ದಿಂಡಾಗಿ ಕಾಣಿಸುತ್ತೆ. ನಾವು ಹತ್ತತ್ರ ಕಟ್ಟೋದಷ್ಟೇ ಇಂಪಾರ್ಟೆಂಟು. ನಾನಿಲ್ಲಿ ಮೇಲ್ಗಡೆ ಎರಡು ಕೆಳಗಡೆ ಒಂದು ಅಂತ ಇಟ್ಕೊತಾ ಇದ್ದೀನಿ ಒಂದ್ಸಲಿ, ಇನ್ನು ಒಂದ್ಸಲಿ ಬರೀ ಒಂದೊಂದೇ ಇಟ್ಕೊಂಡು ಕಟ್ಕೊಂಡು ಹೋಗ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಹೂನು ಸಹ ತುಂಬಾ ಹೆಚ್ಚುತ್ತೆ. ಆಮೇಲೆ ಹತ್ತತ್ರ ಕಟ್ಟೋದ್ರಿಂದ ದಿಂಡಾಗೂ ಕಾಣಿಸುತ್ತೆ. ಅದೇ ರೀತಿ ಮಾಡಿ ಎರಡೆರಡು ಮೂರು ಮೂರು ಕಟ್ಟಾದ ಕಟ್ಟಿದಾಗ ಹೂಗಳಿಗೂ ಸಹ ನೋವು ಆಗುತ್ತೆ. ಆಮೇಲೆ ಒಂಥರ ಬೇಗ ಬಾಡೋಗೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಈ ರೀತಿ ಮಾಡಿದಾಗ ಬಾ ತುಂಬ ಕಾಲ ಚೆನ್ನಾಗಿ ಫ್ರೆಶ್ ಆಗಿ ಕಾಣಿಸುತ್ತೆ. ನಾವು ಒಂದು ದೇವ್ರ ಫೋಟೋಕ್ಕೆ ಹಾಕಿದಾಗ ಅದು ತುಂಬ ಹೊತ್ತು ತನಕ ಫ್ರೆಶ್ ಆಗಿರುತ್ತೆ. ಸೊ ನಿಧಾನ ಆದರೂ ಪರವಾಗಿಲ್ಲ, ಈ ರೀತಿ ಒಂದೊಂದೇ ಕಟ್ಕೊಂಡು ಹೋಗಿ. ನಾನು ಏನಕ್ಕೆ ಈ ಹೂ ಕಟ್ಟೋ ವಿಡಿಯೋನ ಹಾಕ್ತಾಯಿದ್ದೀನಿ ಅಂದರೆ, ಇವತ್ತು ಇವತ್ತಿನ ದಿನ ಈ ಹೂ ಕಟ್ಟೋ ವಿಡಿಯೋನೇ ನನ್ನ ಯೂಟ್ಯೂಬ್ ಚಾನಲ್ನ ಮೊದಲನೇ ವಿಡಿಯೋ ಆಗಿರುತ್ತೆ. ನಾವು ಹೂ ಕಟ್ಟೋದು ಹೂನ ಒಂದು ಒಳ್ಳೆ ಸಂಕೇತವಾಗಿ ಬಳಸ್ತೀವಿ, ಒಂದೊಳ್ಳೆ ಶುಭ ಕಾರ್ಯಕ್ಕೋಸ್ಕರ ಅದನ್ನು ಉಪಯೋಗಿಸ್ಕೊತೀವಿ. ಸೊ ಅದರಿಂದ ಈ ನನ್ನ ಯೂಟ್ಯೂಬ್ ಚಾನಲ್ನೂ ಸಹ ನಾನು ಅದೇ ರೀತಿ ಟ್ರೀಟ್ ಮಾಡ್ತಾಯಿದ್ದೀನಿ. ತುಂಬ ಡೆಡಿಕೇಟೆಡಾಗಿ ಒಂದು ಒಂದು ಹೋಪ್ಸ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ಈ ಹೂಗಳನ್ನ ಒಂದು ಶುಭ ಸಂಕೇತವಾಗಿ ತೋರಿಸ್ಕೊಂಡು ನಾನು ಇದು ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಈ ಯೂಟ್ಯೂಬ್ ಚಾನಲ್ ಮುಖಾಂತರ ನನಗೆ ಏನೆಲ್ಲ ಗೊತ್ತು ಟೈಲರಿಂಗ್ ಬಗ್ಗೆ ಅದನ್ನೆಲ್ಲದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಕಲಿಬೇಕು ಅಂತ ಅಂದ್ಕೊತಾ ಇರೋ ಎಲ್ಲ ಬಿಗಿನರ್ಸ್ಗೂ ಈ ನನ್ನ ಎಲ್ಲ ವೀಡಿಯೋಸ್ಗಳು ಹೆಲ್ಪ್ ಆಗುತ್ತೆ, ಮುಂದೆ ಬರೋ ಎಲ್ಲ ವೀಡಿಯೋಸ್ಗಳು ಹೆಲ್ಪ್ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ನಾನು ಈ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿಕೆ ಇಟ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ನನಗೆ ಆಲ್ಮೋಸ್ಟ್ ಕಾಲು ಕೆ ಜಿ ಹೂವಲ್ಲಿ ನನಗೆ ಸುಮಾರು ಒಂದು ಆರು ಮೊಳದಷ್ಟೇ ಬಂತು ಸಹ. ನೋಡಿ, ದಿಂಡಾಗೆ ಕಾಣ್ತಾ ಇದೆ. ಏನು ಒಂದೊಂದೇ ಕಟ್ಟಿದರೂ ತುಂಬ ದೂರ ದೂರ ಬಂದುಬಿಟ್ಟಿದೆ ಅನ್ನೋ ಥರ ಎಲ್ಲ ಏನೂ ಇಲ್ಲ.
ಈ ಎಲ್ಲ ಹೂಗಳನ್ನು ನನ್ನ ಇಷ್ಟಾರ್ಥ ದೇವರಾದ ಶ್ರೀಕೃಷ್ಣನಿಗೆ ಅರ್ಪಿಸ್ತೀನಿ. ನಿಮ್ಮಲ್ಲೂ ಯಾರು ಕೃಷ್ಣನ ಭಕ್ತರು ಇದ್ದರೆ ಅವರು ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವಿಡಿಯೋನ ಎಂಡ್ ಮಾಡ್ತೀನಿ. Thank you.